ಪಟ್ಲಿಗಳು ಬೇಕಾಗಿತ್ತು. ಅದಕ್ಕೋಸ್ಕರ ಅಲ್ಲೋಗಿ ನೋಡಿದ್ರೆ 2000 ಕುರಿ ಕೂಡ ಇತ್ತು. ಒಂದ್ ಕುರಿ ಬಂದು 10,000 ಅಂತಂದ್ರೆ ನೀವೇ ಅರ್ಥ ಮಾಡ್ಕೊಂಬಂದ್ರೆ 2 ಕೋಟಿ ರೂಪಾಯಿ ಕುರಿಗಳೈತೆ ಇಲ್ಲೇ. ಸರಿ ರೈತರಿಗತ್ತ ಇದೆ ಅಂತ ಹೇಳಕ ನಾನು ಇಷ್ಟಪಡ್ತೀನಿ. ಎಲ್ಲಿಂದ ಬಂದಿರೋದು ಅಂತ ಕೇಳಿದ್ಕ ಅವ್ರು ಹೇಳಿದ್ದು,
ಕುರಿಗಳು ಎಲ್ಲಿಂದ ಬಂದಿರೋದಣ್ಣ?
ತುಮಕೂರು ಜಿಲ್ಲೆ ಸಿರಾ ತಾಲೂಕು.
ಅಲ್ಲಿಂದ ಬಂದಿರೋದಾ?
ಅಲ್ಲಿಂದ ಬಂದಿರೋದು.
ಎಷ್ಟು ಕುರಿಗಳೈತಣ್ಣ?
ಎಲ್ಲ 2000 ಐತೆ.
2000 ಕುರಿಗಳೈತೆ. ಎಷ್ಟ್ ಜನ ಇದ್ರಿ ನೀವೆಲ್ಲ?
ಎಲ್ಲ ಒಂದ್ 20 ಜನ ಇದ್ದೀವಿ.
ಎಲ್ಲ ಊಟ ಮಾಡ್ಕೊಳೋದು ಎಲ್ಲ ಇಲ್ಲೇ?
ಎಲ್ಲ ಇಲ್ಲೇ.
ಹಾ, ಸರಿ ಅಣ್ಣ, ಆಯ್ತು.
ತುಮಕೂರು ಶಿರಾವರು ಯಾರ್ಯಾರೆಲ್ಲ ಇದ್ರೆ ದಯವಿಟ್ಟು ಕಮೆಂಟ್ ಬಾಕ್ಸ್ ಕಮೆಂಟ್ ಮಾಡಿ ಅಂತ ಹೇಳಕ ಇಷ್ಟಪಡ್ತೀನಿ. ಈ ಕುರಿಗೆ ಏನಾರ ಪ್ರಾಬ್ಲಮ್ ಆದ್ರೆ ಇವರೇ ಕೂಡ ಇಂಜೆಕ್ಷನ್ ಕೂಡ ಹಾಕ್ತಾರಂತೆ, ಅದೇ ತರ ಮದ್ದು ಕೂಡ ಹಾಕ್ತಾರಂತೆ, ಯಾವ್ದೇ ಹಾಸ್ಪಿಟಲ್ ಕೂಡ ಕರ್ಕೊಂಡು ಹೋಗಲ್ಲಂತೆ. ಈ ಕುರಿಗಳ ಜೊತೆಗೆ 20 ಕತ್ತೆಗಳು ಕೂಡ ಇದ್ವು. ಕತ್ತೆಗಳು ಏನಕ್ಕಪ್ಪ ಯೂಸ್ ಮಾಡ್ತಾರೆ ಅಂದ್ರೆ ಇವ್ರ ಸಂಸಾರ ಮತ್ತೆ ಬಟ್ಟೆ ಬರೀ ಮತ್ತೆ ತರಕಾರಿಗಳೆಲ್ಲ ಸಾಕ್ಸ್ಬೇಕಲ್ಲ ಬೇರೆ ಊರಿನಿಂದ ಬೇರೆ ಊರ್ಗೆ, ಅದಕ್ಕೋಸ್ಕರ ಈ ಕತ್ತೆಗಳನ್ನ ತಗೊಂಬಂದಿರೋದು. ಆ ಕತ್ತೆ ಮೇಲೆ ಎತ್ತಾಕಿದ್ರೆ ಅದ್ರ ಪಾಡ್ಗೆ ಅದು ಓದ್ತಾ ಇರ್ತೈತಲ್ಲ. ಸರಿ ಬಿಟ್ಟಿದ್ದು ನಾನು ಕತ್ತೆ ಮೇಲೆ ಕುತ್ಕೊಂಡು ರೌಂಡ್ ಹಾಕನಂದ್ರೆ ಅಲ್ಲಿ ಕೆತ್ಕೊಂಡು ಹೋಗಿ ದೊಬ್ಬಿಡ್ತು. ಯಾಕಂತಂದ್ರೆ ನೀನ್ ಸರಿ ಇಲ್ಲ ಬಳ್ಳಿ ನನ್ನ ಮಗನೇ ಫಸ್ಟ್ ಹೋಗಂತಂದ್ರು. ಸರಿ ಏನೇ ಆಗ್ಲಿ ಅಂದ್ಬಿಟ್ಟು ಒಂದು ಕಿಸ್ಕೊಟ್ಬಿಟ್ಟಿದ್ದೆ. ಈ ಕಡೆ ನೋಡಿದೆ, ತಿರ್ಗಿ ನೋಡಿದೆ ವ್ಯಾಪಾರ ಕೂಡ ನಡೀತಾ ಇತ್ತು. 4 ಪಟ್ಲಿ ಕೂಡ ಸೇಲ್ ಆಗ್ತು 32,000 ರೂಪಾಯಿ. ಅದನ್ನ ಗೋಜಾಡ್ತಾ ಇದ್ರು. ದಯವಿಟ್ಟು ಎಲ್ಲರಿಗೂ ಹೇಳೋದು ನಾನು ಇಷ್ಟೇ, ಊರಿನಿಂದ ಊರ್ ಬಂದಿರ್ತಾರೆ ಪಾಪ, ಇವ್ರ ಹತ್ರ ಈ ತರ ಮಾಡಕ್ ಹೋಗ್ಬೇಡ್ರಿ ಅಂತ ಹೇಳಕ ನಾನು ಇಷ್ಟಪಡ್ತೀನಿ. ಇರೋರ ಹತ್ರ ಕಿತ್ಕೊಂತೀನಿ, ಇಲ್ದಿದ್ದವ್ರ ಹತ್ರ ಬಿಟ್ಟು.